ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು MM ಮಂಗಳಗಟ್ಟಿ. ಉಗ್ರರ ದಾಳಿ ಖಂಡಿಸಿ ನಗರದಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ. ಕಾಶ್ಮೀರ್ ಪಹಲ್ಗಾಂದಲ್ಲಿ ನಡೆದ ಉಗ್ರರ ದಾಳಿ ಖಂಡಿಸಿ ಅಂಜುಮನಿ ಇಸ್ಲಾಂ ಸಂಸ್ಥೆಯಿಂದ ಅಧ್ಯಕ್ಷರಾದ Ismail tamatgar ನೇತೃತ್ವದಲ್ಲಿ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ಸರ್ಕಾರ ಹಾಗೂ ರಾಷ್ಟ್ರಪತಿಗಳಿಗೆ ಉಗ್ರರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲು ಮನವಿ ಮುಖಾಂತರ ಒತ್ತಾಯಿಸಿ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆ ಪದಾಧಿಕಾರಿಗಳು, ಸದಸ್ಯರು, ಧರ್ಮಗುರುಗಳು, ಮುತುವಲ್ಲಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
दहशतगर्दी हमले को सियासी रुख देने से फरमाया कि जो है ये जो दहशतगर्दी है ये हर एक इंसानियत के खिलाफ है। दहशतगर्दी का कोई मजहब नहीं होता, लिहाजा अगर किसी ने कलिमा पूछ कर कत्ल किया है तो ये कोई बुनियाद नहीं है, ये दहशतगर्दी है। इसी तरह वो दो लोगों को हमने देखा कि उन्होंने आर्मी या जो है मिलिट्री ड्रेस पहन के उन्होंने हमला किया है, तो इसका मतलब ये नहीं है कि आर्मी वाले दहशतगर्द हैं। तो वो आर्मी का भेस बनाकर आए थे, मिलिट्री का भेस बनाकर आए थे। इसी तरह उन्होंने मुसलमानों का भेस बनाया है। मुसलमान कभी दहशतगर्द नहीं होता। दहशतगर्दी का कोई मजहब नहीं होता, बल्कि इस्लाम में तो कुरान में अल्लाह ने ये बयान फरमाया है कि पूरी इंसानियत को कत्ल करने के बराबर गुनाह। पूरे हिंदुस्तान के मुसलमान इसकी मुखालिफत करते हैं और कोशिश करते हैं कि जो है इसके खिलाफ सख्त कार्रवाई ली जाए। लिहाजा हमारा ये जो है आज का जमा होना, हमारे होम मिनिस्टर साहब और प्राइम मिनिस्टर साहब से दरख्वास्त है कि इस तरह की जो कार्रवाइयां हो रही हैं, सख्त जो है उसके खिलाफ कदम उठाया जाए। आइंदा चलकर कोई भी ऐसी हरकत करने की कोशिश ना करे। ಸಮುದಾಯದ ವತಿಯಿಂದ DC ಸಾಹೇಬರು, ಸಚಿವರು ಮತ್ತು ಪ್ರಧಾನಮಂತ್ರಿಗಳಿಗೆ ನಾವು ಇಲ್ಲಿ ಮನವಿ ಮಾಡಲಿಕ್ಕೆ ಬಂದಿದ್ದೀವಿ. ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರಿಗೆ ನಾವು ಮನವಿ ಮಾಡ್ಲಿಕ್ಕೆ ಬಂದಿದ್ದೀವಿ. ಈ ಪಹಲ್ಗಾಂವ್ ಅಲ್ಲಿ ಏನು ಆತಂಕವಾದಿ ಒಂದು ಸಂಘಟನೆಯಿಂದ ಹುಜೂರ್ ಪಾಕ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಗ್ಗೆ ಮತ್ತೆ ಮುಸಲ್ಮಾನರ ಬಗ್ಗೆ ಒಂದು ಕೆಟ್ಟ ಹೇಳಿಕೆ ಹೇಳುತ್ತಾ ಒಂದು ಆತಂಕವಾದಿ ಒಂದು ಕೆಲಸ ಮಾಡಲಾಗಿದೆ. ಅದರ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡಲಿಕ್ಕೆ ಬಂದಿದ್ದೀವಿ. ಯಾರೇ ಆ ಆತಂಕವಾದಿ ಇದ್ದಾರೆ, ಶಿಕ್ಷೆಯನ್ನು ಕೊಡಬೇಕು. ಅದರಲ್ಲಿ ಯಾವ ರೀತಿಯ ರಾಜಕೀಯ ಮಾಡಬಾರ್ದಂತ ನಮ್ಮ ಒಂದು ವಿನಂತಿ. ನಾವು ಎಲ್ಲಾ ಮುಸ್ಲಿಂ ಸಮುದಾಯದ ವತಿಯಿಂದ ಯಾರು ಆತಂಕವಾದಿ ಇದ್ದಾರೆ, ಯಾವುದೇ ಸಮಾಜದವರು ಇರ್ಲಿ, ಎಲ್ಲಿನವರು ಇರ್ಲಿ, ಅವರೆಲ್ಲರಿಗೂ ಒಂದು ಕಠಿಣ ಶಿಕ್ಷೆ ಆಗ್ಬೇಕು. ಇನ್ ಮುಂದೆ ಈ ರೀತಿ ಯಾವುದೇ ಒಂದು ಆತಂಕವಾದಿ ಘಟನೆ ಆಗ್ಲಿಲ್ದಂಗೆ ನಮ್ಮ ದೇಶವನ್ನು ಕಾಪಾಡೋದಕ್ಕೆ ಒಂದು ಕಠಿಣ ಕ್ರಮವನ್ನು ತಗೋಬೇಕಾಗುತ್ತೆ. ನಾವೊಂದು ವಿನಂತಿ, ಒಂದು ಮೆಮೊರಂಡಮ್ ಕೊಡಲಿಕ್ಕೆ ಇವತ್ತು ಇಲ್ಲಿ ಬಂದಿದ್ದೀವಿ.
ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಧನ್ಯವಾದ ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ಮತ್ತು ಗೃಹ ಮಂತ್ರಿಗಳಿಗೆ ಮನವಿ. ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತದ ಸ್ವರ್ಗದಂತಿರುವ ಜಮ್ಮು ಕಾಶ್ಮೀರದ ಪಹಲ್ಗಾಮ್ ಪ್ರವಾಸ ಸ್ಥಾನದಲ್ಲಿ ನೆಲೆಸಿರುವ ಪ್ರವಾಸಿಗರ ಮೇಲೆ ಉಗ್ರಗಾಮಿಗಳ ಭೀಕರವಾಗಿ ಗುಂಡಿನ ದಾಳಿ ನಡೆಸಿ 30ಕ್ಕೂ ಹೆಚ್ಚು ಜನರನ್ನು ಹತ್ಯೆ ಮಾಡಿದ್ದಾರೆ. ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವ ಸರ್ವಧರ್ಮೀಯರು ಶಾಂತಿ ಸೌಹಾರ್ದತೆಯಿಂದ ಬಾಳುವ ನಮ್ಮ ಭಾರತ ದೇಶದಲ್ಲಿ ಉಗ್ರಗಾಮಿಗಳು ಇಂಥ ಹೀನ ಕೃತ್ಯ ಎಸಗಿರುವುದು ಅತ್ಯಂತ ಕ್ರೂರವಾದ ಘಟನೆಯಾಗಿದೆ. ಇದನ್ನು Anjuman Islam Dharwad ಸಂಸ್ಥೆ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಧಾರವಾಡ ಶಹರದ ಸಮಸ್ತ ಮುಸ್ಲಿಂ ಬಾಂಧವರು ತೀವ್ರವಾಗಿ ಖಂಡಿಸುತ್ತೇವೆ. ನಮ್ಮ ಶಾಂತಿಪ್ರಿಯ ರಾಷ್ಟ್ರದಲ್ಲಿ ಸರ್ವಧರ್ಮೀಯರಿಗೂ ಸೂಕ್ತ ರಕ್ಷಣೆ ಒದಗಿಸುವುದು ಅತ್ಯವಶ್ಯವಾಗಿದೆ. ಇಂಥ ಕೃತ್ಯಗಳಿಂದ ದೇಶದಲ್ಲಿ ಅಶಾಂತಿ, ಗಲಭೆ, ಗುಂಪುಗಾರಿಕೆ, ಕೋಮುವಾದಿಗಳಿಗೆ ಪ್ರಚೋದನೆ ಮಾಡಿದಂತಾಗುತ್ತದೆ. ಆದ್ದರಿಂದ ಮತ್ತೊಮ್ಮೆ ಇಂಥ ಅಮಾನವೀಯ ಘಟನೆಗಳು ಮರುಕಳಿಸದಂತೆ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು. ಈ ಘಟನೆಯಲ್ಲಿ ಮರಣ ಹೊಂದಿರುವ ದುಃಖಿತ ಪರಿವಾರದ ಜೊತೆಗೆ ನಾವು ಸದಾ ಇದ್ದು ಮತ್ತು ದಯಾಮಯ ಪರಮಾತ್ಮದಲ್ಲಿ ಮರಣ ಹೊಂದಿರುವ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸುತ್ತೇನೆ. ಈ ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿ ನಿಷ್ಪಕ್ಷಪಾತ ತನಿಖೆ ನಡೆಸಿ ಇಂಥ ಕೃತ್ಯ ಎಸಗಿದ ಭಯೋತ್ಪಾದಕರಿಗೆ ಅತ್ಯಂತ ಕಠಿಣ ಶಿಕ್ಷೆ ನೀಡಬೇಕೆಂದು Anjuman Islam Dharwad ಸಂಸ್ಥೆ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಧಾರವಾಡ ಶಹರದ ಸಮಸ್ತ ಮುಸ್ಲಿಮರು ಆಗ್ರಹಿಸುತ್ತೇವೆ.
ಎಲ್ಲರಿಗೂ ನಮಸ್ಕಾರ. ಈ ತಮ್ಮ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಷ್ಟ್ರಪತಿಯವರಿಗೆ, ಮಾನ್ಯ ಪ್ರಧಾನಮಂತ್ರಿಯವರಿಗೆ ಹಾಗೂ ಗೃಹ ಮಂತ್ರಿಗಳಿಗೆ ತಲುಪಿಸುತ್ತೇನೆಂದು ಈ ಮೂಲಕ ತಿಳಿಸುತ್ತೇನೆ. ಧನ್ಯವಾದ.
ಇವತ್ತು ಅಂಜುಮನ್ ಇಸ್ಲಾಂ ಸಂಸ್ಥೆಯ ಪದಾಧಿಕಾರಿಗಳು ಮತ್ತು ಧಾರವಾಡ ಸಹಿತ ಸಮಸ್ತ ಮುಸಲ್ಮಾನ್ ಸಮಾಜ ಹಿರಿಯರು DC ಮುಖಾಂತರ ಪ್ರಧಾನಮಂತ್ರಿ, ರಾಷ್ಟ್ರಪತಿ ಮತ್ತು ಗೃಹ ಮಂತ್ರಿಗೆ ಮನವಿಯನ್ನು ಕೊಡ್ಲಿಕ್ಕೆ ಬಂದಿದೆ. ಏಪ್ರಿಲ್ 22ರಂದು ಮಧ್ಯಾಹ್ನ 2:30ಗೆ ಏನು ಉಗ್ರಗಾಮಿಗಳು ಪ್ರವಾಸಿಗರ ಮೇಲೆ ಏನು ಹಲ್ಲೆ ಮಾಡಿದ್ದಾರೆ, ಸುಮಾರು 30ಕ್ಕೂ ಹೆಚ್ಚು ಜನರು ಹುತಾತ್ಮರಾಗಿದ್ದಾರೆ. ಅಂತ ಕ್ರೂರ ಕೃತಿಯನ್ನು ಕಂಡೆಮ್ ಮಾಡಿ ಆ ಆತಂಕವಾದಿಗಳು ಯಾರು ಮಾಡಿದ್ದಾರೆ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು. ಮತ್ತು ಈ ಆತಂಕವಾದಿಗಳು ಇಬ್ಬರು ಮೂರು ಮಂದಿಯನ್ನು ಮಾಡೋದು ಇಂಪಾರ್ಟೆಂಟ್ ಇಲ್ಲ, ಅದ್ರ ಹಿಂದೆ ಯಾವ ಶಕ್ತಿಗಳು ಅದಾವ, ಇಂಥವ್ರು ಯಾರು ಪ್ರಚೋದನೆ ಕೊಡ್ತಾ ಇದ್ದಾರೆ, ಅದನ್ನೆಲ್ಲದಿಂದ ಕಚ್ಚಬೇಕಂತೂ ನಾವು ಎಲ್ಲ ಪ್ರೈಮ್ ಮಿನಿಸ್ಟರ್ ಮತ್ತು ಹೋಮ್ ಮಿನಿಸ್ಟರ್ ಹೇಳಿಕ್ ಬಯಸ್ತೇವೆ. ಯಾಕಂದ್ರೆ ಇಂಥವ್ರು ರೆಡಿ ಆಗಿ ಇಲ್ಲಿ ಮಟ್ಟ ಬರ್ಬೇಕಂದ್ರೆ ಅದ್ರ ಹಿಂದೆ ಒಂದು ಯಾವ್ದಾರ ಒಂದು ಶಕ್ತಿ ಇದೆ. ಯಾವ್ದೋ ನಾವು ಓದಿದ್ವಿ, ಯಾವ್ದ TR ಏನೋ ಒಂದು ಸಂಘಟನೆ, ಹೊಸ ಸಂಘಟನೆ ಆಗಿದೆ, ಅದರಿಂದ ಅವರು ಇಟ್ಟುಕೊಂಡಿದ್ದಾರೆ. ಅಂತ ಶಕ್ತಿಗಳನ್ನು ತುಳಿದು ಹಾಕ್ಲಿಕ್ಕೆ ನಾವು ಎಲ್ಲ ಮನವಿ ಮಾಡ್ತೇವೆ. ಮತ್ತು ಇದು ನಮ್ಮ ಭಾರತ ದೇಶದ ಸಮಸ್ಯೆ. ಇದು ಎಲ್ಲ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಯಾರೇ ಅದಿರಲ್ಲ, ಎಲ್ಲರೂ ಕೂಡಿ ಇದರ ಇಂಥ ಸಮಯದಲ್ಲಿ ದೇಶ ಜೊತೆಗೆ ನಿಲ್ಬೇಕು. ಅದನ್ನು ಹೊರತುಪಡಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಹಿಂದೂಸ್ತಾನ ಕಷ್ಟೊಳಗೈತಿ, ಈ ಹಿಂದೂ ಕಷ್ಟೊಳಗ ಅದಾರ ಅಂತ ಹೇಳುವುದನ್ನು ಬಂದ್ ಮಾಡಬೇಕು. ಇದೆಲ್ಲ ರಾಜಕಾರಣ ಮಾಡಬಾರ್ದು. ಯಾಕಂದ್ರೆ 2004ರಿಂದ ಹಿಂದೂ ಕಷ್ಟೊಳಗೈತೆ ಅಂತ ಬಂದು ಹೇಳಿ ಅಧಿಕಾರಿಗೆ ಬಂದು ಮತ್ತು 11 ವರ್ಷ ಬಿಟ್ಟು ನೀವು ಅದೇ ಕತಿ ಹೇಳಕತ್ರ, ಮತ್ತೆ ನಿಮ್ದು ಏನ್, ನೀವು ಏನ್ ಮಾಡಿದ್ರಿ 11 ವರ್ಷ? ನೋಡ್ರಿ, ಸೆಂಟ್ರಲ್ ಟೆರರಿಸಮ್ ಇದು ರಾಷ್ಟ್ರ ಸಮಸ್ಯೆ, ಇದು ನ್ಯಾಷನಲ್ ಇಶ್ಯೂ, ಇದು ಕೇಂದ್ರ ಸರ್ಕಾರದ ಜವಾಬ್ದಾರಿ, ಇಂಟೆಲಿಜೆನ್ಸ್ ಎಲ್ಲ ಇರುತ್ತದೆ. ಮತ್ತು ನಿಮ್ಮ ವೈಫಲ್ಯ ಐತಿ, ಅದು ವೈಫಲ್ಯವನ್ನು ಸುಧಾರಿಸೋದು ಬಿಟ್ಟು ಅವ್ರ ಕಷ್ಟ ಒಳಗದಾರ ಇವ್ರ ಕಷ್ಟ ಒಳಗೆ ಹೇಳುವುದನ್ನ ಬಿಟ್ಟು ಇದು ಏನ್ ಸುಧಾರಿಸಬೇಕು. ನಾವೆಲ್ಲರ ಜೊತೆಗೆ ನಿಮ್ಮ ಇಂಥ ಸಮಯದಲ್ಲಿ ನಾವು ಎಲ್ಲರೂ ನಿಮ್ ಜೊತೆಗೆ ಅದೇವಿ. ಆ ದೊಡ್ಡ ಶಕ್ತಿಗಳನ್ನು ಮೆಟ್ಟ ಹಾಕ್ಬೇಕು. ಆ ಯಾರು ಟೆರರಿಸಮಿಗೆ ಪ್ರಚೋದನೆ ಕೊಟ್ಟು ಅವ್ರು ಕಳಿಸ್ತಾ ಇದ್ದಾರೆ ಈ ಭಾಗದಲ್ಲಿ, ಅವ್ರಿಗೆ ನೀವು ನೆಟ್ ಹಾಕ್ಬೇಕು. ಬರೀ ಫೇಸ್ಬುಕ್ ಒಳಗ ಘರ್ ಮೇ ಘುಸ್ ಕೆ ಮಾರೆಂಗೆ वो ಕರೆಂಗೆ ಅಂದ್ರೆ ನಡೆಯಲ್ಲ. ನೀವು ಒರಿಜಿನಲ್ ಮಾಡಿದ್ರೆ ನಿಮ್ ಜೊತೆಗೆ ನಾವು ಅದೇವಂತ ಈ ಎಲ್ಲರೂ ಹೇಳಲಿಕ್ಕೆ ಬಯಸ್ತೇವೆ. ಬರೀ ಎಲ್ಲರೂ ಪೋಸ್ಟ್, ಬರೇ ಪೋಸ್ಟ್ ಒಳಗೆ ಅಲ್ಲಿ ಹೊಕ್ ಹೊಡಿತೇವೆ, ಇಲ್ಲಿ ಹೊಕ್ ಹೊಡಿತೇವೆ, ಅದು ನೀವು ಹೊಕ್ ಹೊಡೀರಿ, ನಾವು ನಿಮ್ ಜೊತೆಗೆ ಅದೇವಂತ ನಾವು ನಿಮ್ ಮುಖಾಂತರ ಹೇಳಿಕ್ ಬಯಸ್ತೇವೆ.
ಮೊನ್ನೆ ಇದೇ ವಿಷಯಕ್ಕೆ ಸಂಬಂಧಿಸಿ ಯತ್ನಾಳ್ ಅವರು ಇಲ್ಲಿ ಭಾರತ ದೇಶದಲ್ಲಿ ಇರುವಂತ ಎಲ್ಲಾ ಮುಸ್ಲಿಮರು ಪಾಕಿಸ್ತಾನ ಹೋಗ್ರಿ ಅಂತ ಹೇಳಿದ್ರು. ಅದಕ್ಕೆ ನೀವು
ನೋಡ್ರಿ, ಯಾರು ದೇಶದ ಪರವಾಗಿ ಐಡಿಯಾಲಜಿ ಪರವಾಗಿ ಮಾತಾಡ್ತಾರ ಅವ್ರ ಬಗ್ಗೆ ನಮ್ಮ ಉತ್ತರ ಕೊಡ್ಬೋದು. ಯಾರಿಗ ಹುಟ್ಟ ಯಾರಿಗ ತ್ರಾಸ ಕೊಡೋರಿದ್ರೆ ನಾ ಅದ್ರ ಬಗ್ಗೆ ಮಾತಾಡಕ್ ಹೋಗಂಗಿಲ್ಲ. ಈ ಕೆಲವು ಜನರು ಇರ್ತಾರೆ, ಯಾರಿಗ ಹುಟ್ಟಿರ್ತಾರೆ, ಯಾರಿಗ ತ್ರಾಸ ಕೊಡ್ತಿರ್ತಾರೆ, ಅವ್ರ ಬಗ್ಗೆ ನಾ ಮಾತಾಡಿ ನನ್ನ ಘನತೆಯನ್ನು ಕೆಳಗೆ ಮಾಡಕ್ ಹೋಗಂಗಿಲ್ಲ. ನಂದು ಗೌರವ ಇದೆ, ಗೌರವ ತಕ್ಕಂಗೆ ಯಾರು ಹೇಳಿದ್ರೆ ಅದಕ್ಕೆ ಉತ್ತರ ಕೊಡ್ತೇನೆ. ಈಗ ಯಾರಿಗ ಹುಟ್ಟಿ ಯಾರು ತ್ರಾಸ ಕೊಡೋರು ಇದ್ರೆ ಮಾತ್ರ ನಮ್ಗೆ ಕೇಳಬೇಡ.